ಹಲೋ,
ಹಲೋ,
ಏನ್ ಮಾಡ್ತಿದೀಯಾ?
ನಾನೇನೂ ಮಾಡ್ತಾಯಿಲ್ಲ, ನೀನೇನು ಮಾಡ್ತಾಯಿದ್ದೀಯ ಮುದ್ದು?
ಏ, ನಾನು ಏನು ಮಾಡ್ತಿಲ್ಲ.
ಯಾಕೆ
ಆ ಸುಮ್ನೆ.
ಯಾಕೆ ಸುಮ್ಮನೆ?
ನಿನ್ಗೆ ಮಾಡಕ್ ಏನು ಹೇಳಿಲ್ವಲ್ಲ ಅದಕ್ಕೆ.
ನನಗೆ
ನೀನು ಏನು ಮಾಡಕ್ ಹೇಳಿಲ್ವಲ್ಲ ಇನ್ನ, ಅದಕ್ಕೆ ಏನು ಮಾಡಿಲ್ಲ.
ನನ್ನನ್ನು ಲವ್ ಮಾಡ್ತಿದ್ದೀಯಲ್ಲ ಅಷ್ಟೇ ಸಾಕು ಬಿಡು ಮುದ್ದು, ಬೇರೆ ಏನು ಮಾಡ್ತಿ?
ಹ್ಮ್. ಇತ್ತೀಚೆಗೆ ನೀನು ನನ್ ಮೇಲೆ ಇಂಟ್ರೆಸ್ಟ್ ಕಡಿಮೆ ಮಾಡ್ಬಿಟ್ಟಿದೀಯ.
ಹಾಂ, ಹೌದು,
ಯಾಕಂಗೆ?
ಬೇರೆಯವ್ರ ಮೇಲೆ ಇಂಟ್ರೆಸ್ಟ್.
ಯಾರು?
ಅವೆಲ್ಲ ಹೇಳೋಕ್ಕಾಗುತ್ತಾ ನಿನಗೆ?
ಹಾ, ಹೇಳ್ಬೇಕು.
ಹ್ಞೂ, ನಮ್ಮ ಅಮ್ಮನ ಸೊಸೆ ಮೇಲೆ.
ಹಾ ಹಾ.
ಹ್ಞೂ,
ಏನ್ ಆತರ?
ಅವಳೊಂಥರ ದೇವತೆ, ಅದಕ್ಕೆ
ಹ್ಮ್ ಹ್ಮ್ ಆಮೇಲೆ?
ಅವಳು ನನ್ನ ರಾಣಿ.
ಹ್ಮ್.
ಹ್ಞೂ,
ಏನೋ ಮಾತಾಡ್ತೀಯ, ಮಾತಾಡು.
ನೆಕ್ಸ್ಟ್ ನನಗೆ ಯುವರಾಣಿ ತಂದು ಕೊಡೋಳು.
ಏನು ಏನು?
ನೆಕ್ಸ್ಟ್ ನನಗೆ ಯುವರಾಣಿ ತಂದು ಕೊಡೋಳು ಅವಳು, ಮಹಾರಾಣಿ ಅಂದೆ.
ತಂದ್ಕೊಡೋಡು ಅಂದ್ರೆ ಯುವರಾಣಿ ಮಾರ್ಕೆಟ್ ಅಲ್ಲೆಲ್ಲ ಇಲ್ಲ ಅಮೆಝಾನ್ ಅಲ್ಲೆಲ್ಲ ಸಿಗುತ್ತಾ?
ಹಂಗಲ್ಲ ಕಣೆಲೆ,
ಮತ್ತೆ?
ನಿಂಗೆ ಹೇಳೋದು ಅರ್ಥ ಆಗಲ್ಲ ಹೋಗು. ಕೈಯಲ್ಲಿ ಹಿಂಗೆ ಇಟ್ಕೊಂಡು ತಂದು ಕೊಡೋಳು.
ಹ್ಮ್. ಹಂಗ?
ಹ್ಞೂ,
ಹಂಗಾರೆ ಮಿಷಿನರಿ ಮ್ಯಾನುಫ್ಯಾಕ್ಚರಿಂಗು ಫ್ಯಾಕ್ಟ್ರಿ ಎಲ್ಲ ಎಲ್ಲಿದೆ?
ಎಲ್ಲ ನನ್ನ ಹತ್ರ ಮಿಷನರಿ ಇದೆ,
ಹ್ಮ್.
ನಾ ಅಮ್ಮನ ಸೊಸೆ ಹತ್ರ ಫ್ಯಾಕ್ಟ್ರಿ ಇದೆ.
ಹ್ಮ್.
ನನ್ನ ಮಿಷನರಿಯಲ್ಲಿ ನಮ್ಮಮ್ಮನ ಸೊಸೆ ಹತ್ರ ಇರೋ ಫ್ಯಾಕ್ಟ್ರಿ ಒಳಗಡೆ ವರ್ಕ್ ಮಾಡಿ
ಹ್ಮ್.
ಪ್ರೊಡಕ್ಷನ್ ಆಚೆ ತೆಗಿಯೋದು.
ಓಹೋ,
ಓಹೋ
ತುಂಬಾ ಕಲ್ತ್ಬಿಟ್ಟಿದ್ಯಾ ಮಾತ್ನ.
ಚಿನ್ನಿ,
ಏನು?
ಏನು ಗೊತ್ತಾ?
ಗೊತ್ತಿಲ್ಲ, ಹೇಳು.
Love you.
Love you so much.
ಇದೇ ಖುಷಿಗೇನಿಲ್ವಾ
ಏನ್ ಬೇಕು ನನ್ ಬಂಗಾರಿಗೆ?
ನಿನಗೆ?
ಹ್ಮ್.
ನನಗೆ
ಹ್ಮ್.
ನೀನೊಬ್ಬಳೇ ಸಾಕು ಕಣೆ.
ಹೌದಾ?
ಹ್ಞೂ, ಇನ್ನೇನು ಬೇಡ.
ಯಾಕೆ ಯಾಕಂಗೆ?
ಏನು ಗೊತ್ತಾ?
ನಂಗೆ ಇಷ್ಟೊಂದ್ ಇಷ್ಟನಾ?
ಅಲ್ಲ,
ಹ್ಮ್.
ನನ್ನ ಮನಸ್ಸಿಗೆ ಏನೇನು ಆಸೆ ಆಗುತ್ತೋ ಎಲ್ಲ ನಿನ್ನ ಹತ್ರನೇ ಇರಬೇಕಾದ್ರೆ ಬೇರೆ ಎಲ್ಲ ಯಾಕೆ ಬೇಕು ಚಿನ್ನಿ?
ಓ ಹಂಗೆ.
ಹಾಂ.
ರೋಗಿ ಬಯಸಿದ್ದು ಹಾಲನ್ನ.
ಹ್ಞೂ.
ಹ್ಮ್ ಏನಪ್ಪಾ ಅದು, ಏನೋ ಐತೆ, ನರ್ಸ್ ಹೇಳಿದ್ದು ಹಾಲು ಅನ್ನ ಏನೋ ಇದೆ.
ನರ್ಸ್.
ಏ ಅದೇನೋ ಇದೆ, ಮರ್ತೋಗಿದ್ದೀನಿ. ಕಾಲೇಜ್ಗೆ ಹೋಗ್ತಿರ್ಬೇಕಾರೆ ಗೊತ್ತಾಗ್ಬಿಡೋದು. ಇವಾಗ ಕಾಲೇಜ್ ರಜಾ ಬೇರೆ ಐತಲ್ಲ, ಕಾಲೇಜಲ್ಲೆಲ್ಲ ನಾನು ನಮ್ ಫ್ರೆಂಡ್ಸ್ ಎಲ್ಲ ಬರೀ ಇದೊಂದೇ ಡೈಲಾಗ್ಗೆ ಜಾಸ್ತಿ ಯೂಸ್ ಮಾಡೋದು.
ಹ್ಞೂ. ರೋಗಿ ಬಯಸಿದ್ದು ಹಾಲನ್ನ, ಡಾಕ್ಟರ್ ಹೇಳಿದ್ದು ಹಾಲನ್ನ ಅಂತ.
ಹ್ಮ್, ಇದೆ ಇದೆ ಇದೆ.
ಹ್ಞೂ.
ಹ್ಮ್.
ಏನು ಗೊತ್ತಾ ಚಿನ್ನಿ,
ಏನ್ ಬಂಗಾರ?
ನನಗೆ
ಹ್ಮ್.
ನನಗೆ
ಹ್ಮ್.
ನಿನ್ನ ಜ ನಿನ್ನನ್ನು ಕರ್ಕೊಂಡು
ಹ್ಮ್.
ಅಪ್ಪ ಅಮ್ಮ ಆಟ ಆಡಬೇಕು ಅನ್ನಿಸ್ತಿದೆ.
ಯಾವಾಗ?
ಇವಾಗ.
ಇವಾಗ್ಲಾ?
ಹ್ಞೂ.
ಬರೀ ಫೋನಲ್ಲೇ ಆಯ್ತಪ್ಪ. ಈ ಆನ್ಲೈನ್ ಬಂದಾಗಿಂದ ಆಫ್ಲೈನ್ ಕೆಲ್ಸನೇ ಕಡಿಮೆ ಆಗೋಗ್ಬಿಟ್ಟಿದೆ.
ಹ್ಞೂ. ಅದು ಅವಾಗವಾಗ ಆಗುತ್ತಲ್ಲ ಚಿನ್ನಿ.
ಹ್ಮ್ ಹ್ಮ್. ನೀನ್ ತುಂಬಾ ಬುದ್ಧಿವಂತ ಆಗೋಗಿದ್ಯಾ ಈ ನಡುವೆ.
ಇಲ್ಲಪ್ಪ, ನಾನು ಯಾವತ್ತಿದ್ರೂ ನಿನ್ನ ಹತ್ರ ದಡ್ಡನೇ, ಪೆದ್ದು ಪೆದ್ದು ಹುಡುಗ.
ಇಲ್ಲ, ಹಂಗಲ್ಲ, ಕಾಲೇಜ್ ಇದ್ದಾಗ ಅಲ್ಲಿ ಸಿಗು ಇಲ್ಲಿ ಸಿಗು, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತಿದ್ದೆ.
ಹ್ಞೂ. ಹ್ಞೂ.
ಇವಾಗ ರಜಾ ಇದೆ, ರಜಾ ಇದ್ರೂನು ಕರಿಯಲ್ವಲ್ಲ ನನ್ನ. ನಾನು ಅದೇ ಬೇಜಾರಾಗ್ ಹೋಗಿದೆ. ಯಾಕೆ ಯಾರನ್ನಾರು ಬೇರೆಯವ್ರನ್ನ ಅಂದ್ರೆ ಲೈನ್ ಹಾಕ್ಬೇಕು ಅಂತ ಏನಾದ್ರು ಟ್ರೈ ಮಾಡ್ತಿದ್ಯಾ?
ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ,
ಹ್ಮ್.
ಆದರೆ
ಆದ್ರೆ
ವಿಲ್ಲನ್ ವಿಲ್ಲನ್
ವಿಲನ್ ಯಾರು?
ನನ್ನ ವಿಲ್ಲನ್ನು ಅದಕ್ಕೆ ಬಂದು ಆಮೇಲೆ ಫೈಟ್ ಮಾಡಿಬಿಟ್ರೆ ಅಂತ ಭಯ.
ಹೌದಾ?
ಹ್ಞೂ.
ಫೈಟ್ ಮಾಡಿದ್ರೆ ಓಕೆ.
ಹಾಂ.
ಹ್ಮ್, ತೆಗಿಬಾರ್ದು ಅಂತ ತೆಗೆದು ಬಿಟ್ರೆ ಏನ್ ಮಾಡ್ತೀಯ ಆಮೇಲೆ?
ತೆಗಿಬಾರ್ದು ಅಂತ ತೆಗೆದುಬಿಟ್ರೆ ಕೈ ಕೊಟ್ಬಿಟ್ಟು ಆಟ ಆಡು ಅಂತೀನಿ.
ಅಯ್ಯೋ, ಮಜಾನೇ ಇರಲ್ವಲ್ಲ.
ನಾನು ಹೇಳ್ತಿರೋದೇನು, ನೀನು ಹೇಳ್ತಿರೋದೇನು?
ಏನ್ ಗೊತ್ತಾ?
ಹಾಂ.
I love you.
I love you so much ಕಣೆ.
I miss you.
Miss you lots.
ಸಿಗೋ.
ಸಿಗ್ತೀನಿ ಬಿಡು ನಾಳೆ.
ಯಾವಾಗ?
ನಾಳೆ.
ಹ್ಮ್.
ಫೋನ್ ಮಾಡಿಬಿಟ್ಟು
ಹ್ಮ್
ನಮ್ಮ ಅತ್ತೆಗೆ ಮೊದಲೇ ಹೇಳ್ತೀನಿ ಬಿಡು, ನಾಳೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ.
ಹ್ಮ್.
ಹ್ಞೂ.
ಹಂಗ ಹೇಳ್ಬಿಟ್ ಕರ್ಕೊಂಡ್ ಹೋಗ್ಬಾರ್ದು, ಗೊತ್ತಿಲ್ದಂಗ ಹೋಗ್ಬೇಕು. ಹಂಗ ಹೇಳಿ ಹೇಳಿ ಕರ್ಕೊಂಡ್ ಹೋದ್ರೆ ನನ್ಗೆ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ.
ಯಾಕೆ?
ಏನಪ್ಪಾ ನಂಗ ಒಂಥರ ನಿಜ ಒಂಥರ ಅನ್ಸುತ್ತೆ.
ಹ್ಞೂ.
ಹ್ಮ್.
ಸರಿ ಆಯಿತು ಬಿಡು, ಹೇಳ್ದೇನೆ ಬಂದ್ಬಿಡು.
ಹ್ಮ್. ಹ್ಮ್ ಲೂಸು ನೀನು.
ನೀನು ಲೂಸು.
ನೀನು.
Loose loose.
ನೀನು ನೀನು.
ನೀನು ಲೂಸಾ, ನನ್ನ ಹೆಂಡ್ತಿ ಲೂಸಾ, ನಮ್ಮಮ್ಮನ ಸೊಸೆ ಲೂಸಾ, ನಮ್ಮತ್ತೆ ಮಗಳು ಲೂಸಾ.
ನಾ- ಅಯ್ಯೋ ಅಯ್ಯೋ ದೇವ್ರೆ, ಯಾಕಪ್ಪ ಹಿಂಗೆ?
ಆಡು ಆಡು.
ಹ್ಮ್.
ಹ್ಞೂ.
ಆಮೇಲೆ?
ನನ್ನ ಹೆಂಡ್ತಿದ್ ಲೂಸಾ.
ಹ್ಮ್. ಆಮೇಲೆ?
ಅಷ್ಟೆ.
ನಿನ್ ಹೆಂಡತಿ ಗಂಡ ಲೂಸು.
ಹ್ಞೂ.
ಹ್ಮ್.
ಆಮೇಲೆ?
ನಿನ್ ಹೆಂಡತಿಗ್ ಮಕ್ಳು ಅವರಪ್ಪ ಲೂಸು.
ಹ್ಞೂ. ಎಷ್ಟು ಮಕ್ಕಳು?
ಒಂದ್ ಡಜನ್.
ಅಷ್ಟೊಂದು ಬೇಕಾ ಚಿನ್ನಿ?
ಓಕೆ, ಕಡಿಮೆ ಆಯ್ತಾ?
ಅಲ್ಲ,
ಹ್ಮ್.
ನನಗೆ ರೆಸ್ಟೇ ಕೊಡಲ್ವ ಹಂಗಾದ್ರೆ?
ರೆಸ್ಟ್ ತಗೋ, ಯಾರಿಗ್ ಗೊತ್ತು, ಟ್ರಿಪ್ ಟ್ರಿಪ್ಲೆಟ್ಸ್ ಆಗ್ಬೋದು, ಟ್ವಿನ್ಸ್ ಆಗ್ಬೋದು. ಯಾಕೆ?
ಸುಮ್ಮನೆ ಹಾಗೆ.
ನೀನ್ ಇದೆಯಲ್ಲ, ನೀನು
ಹಾಂ.
ತುಂಬಾ ಪೋಲಿ ಆಗಿ ಹೋಗ್ಬಿಟ್ಟಿದ್ಯಾ.
ನಿನ್ನಷ್ಟು ಇಲ್ಲ.
ಹೌದಾ?
ಹೌದು, ನಿನ್ನಷ್ಟು ರೊಮ್ಯಾಂಟಿಕ್ ನಾನು ಇದ್ದಿದ್ರೆ
ಹೌದು. ಹ್ಮ್, ಇದ್ದಿದ್ರೆ
ಫುಲ್ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಅಷ್ಟು ಚೇಂಜ್ ಆಗಿಬಿಡ್ತಿದ್ದೆ.
ಹೌದಾ?
ಹೌದು.
ಅದ್ ಹೇಳ್ಕೊ ನೋಡೋಣ ಇವಾಗ.
ನೀನೇ ಒಂಥರ ಟೀಚರ್ ಪೊಸಿಷನಲ್ಲಿ ಇಟ್ಕೊಂಡು ಟೀಚ್ ಮಾಡ್ತೀಯಲ್ಲ, ಕಲಿತಾ ಇದ್ದೀನಿ ಇವಾಗ.
ಹೌದಾ?
ಹೌದು.
ಸ್ಟೂಡೆಂಟ್ ಆಗಿ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಟೀಚರ್ ತೋರ್ಸ್ಬೇಕಲ್ವಾ? ಹೋಮ್ವರ್ಕ್ ಹೆಂಗ್ ಮಾಡಿದ್ಯಾ, ಎಷ್ಟ್ ಅಪ್ಗ್ರೇಡ್ ಆಗಿದ್ಯಾ, ಯಾವ ಲೆವೆಲ್ ಅಲ್ಲಿ ಇದ್ಯಾ ಅಂತ ನನಗ್ ಗೊತ್ತಾಗ್ಬೇಕಲ್ವಾ?
ನಾನು ಹೋಮ್ವರ್ಕ್ ಬರ್ದಿಲ್ಲ ಅಂದ್ರೆ ನೀನೇ ಕೈಯಲ್ಲಿ ಹಿಡ್ಕೊಂಡು ಹೋಮ್ವರ್ಕ್ ಬರ್ಸ್ಕೊತೀಯಲ್ಲ.
ಓಹೋ, ಹಂಗೆ.
ಹ್ಞೂ.
ತುಂಬಾ ಕಲ್ತಿದ್ಯಾ ಮಾತು, ಕಲಿ ಕಲಿ.
ಹಾಂ.
ಚಿನ್ನಿ,
ಇನ್ನೇನು ಸಮಾಚಾರ?
ನನ್ನ ಎಷ್ಟು ಲವ್ ಮಾಡ್ತೀಯಾ?
ಹೇಳಕ್ ಆಗದೆ ಇರೋ ಅಷ್ಟು.
ಅಷ್ಟೇನಾ?
ಇನ್ನೆಷ್ಟ್ ಮಾಡ್ಬೇಕು?
ನಾನು ಯಾಕೆ ಕೇಳಿದೆ ಗೊತ್ತಾ? ಹಾಗೆ
ಯಾಕೆ?
ಮೊನ್ನೆ ಪ್ರೋಗ್ರಾಮ್ ನೋಡ್ತಾಯಿದ್ದೆ ಟಿ ವಿಯಲ್ಲಿ.
ಹಾ.
ಅದರಲ್ಲಿ ಅವಳು ಅವಳು ಯಾರಿಗೋ ರವಿಚಂದ್ರನ್ ಅವರು ಕೇಳ್ತಾರೆ,
ಹ್ಮ್ ಹ್ಮ್.
ಅವನ್ನ ಎಷ್ಟು ಲವ್ ಮಾಡ್ತೀಯ ನೀನು? ಇಷ್ಟು ಅಂತ.
ಓ, ಇದ್ರಲ್ಲಿ ಬ್ಯಾಚುಲರ್ ಅದೇನೋ ಬರುತ್ತೆ.
ಹಾಂ
ಹ್ಮ್. ಅದ್ರಲ್ಲಲ್ವಾ?
ನಾನು ಅದನ್ನೇ ನೀನು ಹಂಗೆ ಹೇಳ್ತೀಯೇನೋ ಅಂತ ಅಂದ್ಕೊಂಡೆ.
ನೋಡು ಬೇಬಿ, ಅವ್ರು ಹೇಳೋ ತರ ಹೇಳಿದ್ರೆ ಅದು ನಾನಾಗ ಅನ್ಸಲ್ಲ.
ಹ್ಞೂ ಹ್ಞೂ
ನನ್ ತಂದಲ್ಲಿ ನಾನು ಇದೀನಿ ಅಂತ ಅಂದ್ಮೇಲೆ ನೀನು ನನ್ನಿಂದ ನಾನ್ ಹೆಂಗ್ ಮಾತಾಡ್ತೀನಿ ಅನ್ನೋದನ್ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ಬೇಕು.
ಹ್ಞೂ ಹೌದು ಹೌದು ಹೌದು, ತುಂಬ ದೊಡ್ಡ ಮಾತು, ತುಂಬ ದೊಡ್ಡ ಮಾತು.
ಹ್ಮ್, ಹೌದು. ಹ್ಮ್.
ಹಾಂ.
ಆಕಾಶದಲ್ಲಿ ನಕ್ಷತ್ರ ಕಾಣಿಸುತ್ತೆ, ಮನೆಗೆ ಲೈಟೇ ಬೇಡ ಬಿಡು ಅಂದ್ರೆ ಆಗುತ್ತಾ?
ಏ ಚಿನ್ನಿ, ಇನ್ನೊಂದ್ಸಲ ಡೈಲಾಗ್ ಹೊಡಿ.
ಏನಿಲ್ಲ, ಮರ್ತೋಯ್ತು ಬಿಡು.
ನನಗೇನು ಗೊತ್ತಾ, ಆಕಾಶದಲ್ಲಿ ಕಾಣಿಸೋ ನಕ್ಷತ್ರ ನೀನು ಮೇಲೆ ತಾನೇ ನೋಡೋದು.
ಅಯ್ಯಯ್ಯೋ.
ಅಯ್ಯೋ, ನನಗೆ ನಿನ್ನ ಮುಖದ ಮೇಲಿರೋ ಬೆಳಕಷ್ಟೇ ಕಾಣಿಸುತ್ತೆ, ಮೇಲೆ ಲೈಟ್ ಇದೆಯಾ ಸ್ಟಾರ್ ಇದೆಯಾ ಗೊತ್ತಾಗಲ್ಲ.
ಮಾತಾಡ್ತೀಯ ಮಾತಾಡ್ತೀಯ ಮಾತಾಡು.
ಹ್ಞೂ
ಎಕ್ಸ್ಪೀರಿಯನ್ಸ್ ಗೈ ಆಗ್ಬಿಟ್ಟಿದ್ಯಾ ನೀನು.
ಹಾಂ
ಎಕ್ಸ್ಪೀರಿಯನ್ಸ್ ಆಗೋಗ್ಬಿಟ್ಟಿದ್ಯಾ.
ಹ್ಞೂ ಮಾಡಿದ್ದಾರೆ,
ಏನ್ ಗೊತ್ತಾ?
ಎಕ್ಸ್ಪೀರಿಯನ್ಸ್ ಮಾಡಿಸಿದ್ದಾರೆ
ನಾನೇ
ಅಷ್ಟೇ.
ನಾನ್ ಚಾಕೋ ನಟ್ಸ್ ತಿನ್ನೋಣ ಅಂತ ಆಸೆ ಆಯ್ತು.
ಹ್ಞೂ
ಆಮೇಲೆ ಯೋಚನೆ ಮಾಡ್ದೆ.
ಇಷ್ಟು ಚೆನ್ನಾಗಿ ಹಣ್ಣಾಗಿರೋ ಬನಾನಾನೇ ಇರ್ಬೇಕಾದ್ರೆ ಚಾಕೋ ನಟ್ಸ್ ಎಲ್ಲ ಯಾಕೆ ಬೇಕಂತ.
ನಾನು ಏ, ಅಲ್ಲ, ನನ್ ಗಂಡನ ಹತ್ರನೇ ನಟ್ಸ್ ಇದೆ, ನಾನ್ ಯಾಕೆ ಇನ್ನೊಂದ್ ಚಾಕೋ ನಟ್ಸ್ ತಿನ್ಬೇಕು ಅಂತ.
ಹ್ಞೂ ಓಯ್ ಓಯ್ ಓಯ್,
ಯಾಕೆ?
ಇರೋದೆರಡೇ ಎರಡು ಟೊಮೊಟೊ ಹಣ್ಣು, ಅದನ್ನು ನೀನು ತಿನ್ಕೊಂಬಿಟ್ರೆ ಹೆಂಗೆ ಚಿನ್ನಿ?
ಹ್ಮ್.
ಹ್ಞೂ.
ಅದು ಟಮೋಟೆನಲ್ಲ, ಜಾಮೂನು.
ಹ್ಞೂ. ಜಾಮೂನ್. ಹ್ಞೂ.
ಹ್ಮ್.
ಏನೋ ಒಂದು.
ಏನು ಒಂದು ಅಲ್ಲ, ಇರೋದೇ ಒಂದೋ ಎರಡು.
ನಿನ್ನ ನಿಂಗೆ ನಿನಗೆ ಖುಷಿ ಸಿಗ್ಬೇಕಾದ್ರೆ ಯಾವ್ಯಾವ ಥರ ಕಾಣಿಸುತ್ತೆ ಆ ಥರ ಅಂದ್ಕೊಂಡೇ ಎಂಜಾಯ್ ಮಾಡು ಚಿನ್ನಿ.
ಹ್ಮ್.
ಆದರೂ ನಂಗೆ ಒಂಥರ ಜುಮ್ ಅಂತಿರುತ್ತೆ ಅವಾಗ.
ಹೌದಾ?
ಹ್ಞೂ.
ಅದ್ ಕಿತ್ಕೊಂಡ್ ಕೈಯಲ್ಲಿ ಇಟ್ಕೊಂಡ್ ಕೊಟ್ಬಿಡು.
ಓಯ್.
ಬಂದಲ್ಲ ಅವಾಗ.
ಹೋಗಲ್ಲ.
ಯಾಕೋ?
ಹ್ಞೂ.
ನನ್ಗೆ
ಹಾಂ.
ಆ ಚಾಕೋ ನಟ್ಸ್ಕಿನ ನಿನ್ ನಟ್ಸ್ ಮೇಲೆ ಪ್ರೀತಿ ಜಾಸ್ತಿ ಆಗಿದೆ. ಫುಲ್ಫಿಲ್ ಮಾಡ್ತೀಯಾ?
ನಾಳೆ ಬರ್ತೀನಲ್ಲ, ಕೊಡ್ತೀನಿ ತಗೋ.
ಹ್ಮ್, ಬರೀ ನಾಳೆ ನಾಳೆ ನಾಳೆ, ಯಾವಾಗ ನೋಡಿದ್ರು ನಾಳೆ.
ಹೇಳ್ದಾಗ ಬಂದಿದ್ದೀನ ಇಲ್ವಾ?
ಬಂದಿದ್ಯಾ?
ಮತ್ತೆ ಕೊಟ್ಟಿದ್ದೀನ ಇಲ್ವಾ?
ಆದ್ರೂ
ಏನಾದರೂ ಬೇಬಿ, ನಂದೆಲ್ಲ ನಿಂದೆ, ನಿಂದೆಲ್ಲ ನಂದೇ.
ನಂದು ನಿಂದು ಎಲ್ಲ ಒಂದೇ.
ಹ್ಞೂ.
ಹ್ಮ್.
ಮೆತ್ತನೆ ಹಾಸಿಗೆ ಇರಲು,
ಹ್ಮ್.
ಮೆತ್ತನೆಯ ಹಾಸು ಮೆತ್ತನೆಯ ಹಾಸಿಗೆ ಇರಲು, ಹಾಸಿಗೆಯ ಮೇಲೆ ನನ್ನ ರಾಣಿ ಮಲಗಿರಲು,
ನಿನ್ನ ಜೊತೆ ನೀನಿರಲು. ಹ್ಮ್.
ಹಾಸಿಗೆಯ ಮೇಲೆ ನನ್ನ ರಾಣಿ ಮಲಗಿರಲು,
ಹ್ಮ್.
ನಾ
ಹ್ಮ್.
ನಾ
ಹ್ಮ್.
ಪಕ್ಕದಲ್ಲಿ ಹೋಗಿ
ಹ್ಮ್.
ಸ್ವರ್ಗ ಅನುಭವಿಸಲು
ಹ್ಮ್.
ಆ ಮಜವೇ ಬೇರೆ ಡ್ಯಾಶ್ ಡ್ಯಾಶ್ನ.
ಹ್ಮ್.
ಹ್ಞೂ. ಮತ್ತೆ ಚಿನ್ನಿ, ಹೆಲೋ,
ಹೇಳು ಚಿನ್ನಿ.
ಏನು ಮಾಡ್ತಾಯಿದೀಯ? ಯಾಕೆ ಸೈಲೆಂಟ್ ಆಗೋದೆ?
ಏನಿಲ್ಲ, ಹಂಗೆ ನೋಡ್ತಾ ಇದ್ದೆ
ಏನು
ನಂದು ನಿಂದು ಫೋಟೋಸ್ನ.
ನೀನು ಚೆನ್ನಾಗಿ ಕಾಣ್ತಿದ್ಯಾ, ನಾನು ಚೆನ್ನಾಗಿ ಕಾಣ್ತಾಯಿದ್ದೀನ?
ಇಬ್ರು ಚೆನ್ನಾಗ್ ಕಾಣಿಸ್ತಿದೀವಿ, ಬಟ್ ನೀನ್ ನನ್ ಕತ್ತತ್ರ ಕಿಸ್ ಮಾಡ್ಬೇಕಾದ್ರೆ ನಿನ್ನ ಎಕ್ಸ್ಪ್ರೆಷನ್ ತುಂಬಾ ಸೈಕ್ ಆಗಿದೆ.
ಹಾರ್ಟಿಗೆ ಟಚ್ ಆಗ್ಬಿಡ್ತು ಬೇಬಿ.
ಯಾಕೆ?
ಇಬ್ಬರು ಚೆನ್ನಾಗಿ ಕಾಣ್ತಾ ಇದ್ದೀವಿ ಅಂತ, ಇಬ್ಬರು ಒಂದೇ ಅಂತ ಹೇಳ್ದಲ್ಲ, ಅಸ್ ಅದಕ್ಕೆ ನೀನಂದರೆ ನನಗೆ
ಹ್ಮ್ ಹ್ಮ್
ಇಷ್ಟು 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 ಇಷ್ಟು.
ಹ್ಮ್ ಹ್ಮ್
ಹ್ಞೂ.
ಏನ್ ಗೊತ್ತಾ?
ಏನು?
ಏನಿಲ್ಲ.
ಹೇಳು ಚಿನ್ನಿ.
ಹ್ಮ್ ಹ್ಮ್
ಹೇಳ.
ಏನಿಲ್ಲ, ಹೇಳ್ಬೇಕು ಅಂತಿದ್ದೆ ಮರ್ತೋಯ್ತು.
ಏ ಏನು ಮಾಡ್ತಿಲ್ಲ, ಹೇಳಲೇ.
ನಿನಗ್ ಯಾಕೆ ಯಾವಾಗ್ಲೂ ನನ್ ಕುತ್ತಿಗೆ ಮೇಲೆ ಕಣ್ಣು?
ಬೇಬಿ ಬೇಬಿ,
ಅದ್ ಯಾವಾಗ್ಲೂ ಅಲ್ಲೇ ಕಚ್ತೀಯ ಯಾಕೆ?
ಒಂದು ಹೇಳ್ತೀನಿ ಕೇಳಿಸ್ಕೊ.
ಒಂದಲ್ಲ ಎರಡು ಹೇಳು.
ಹ್ಞೂ. ನಿನಗೆ
ಹ್ಮ್
ನಿನಗೆ
ಹ್ಮ್
ಜ್ಯುವೆಲ್ರಿ ಶಾಪ್ಗೆ ಹೋದರೆ
ಹ್ಮ್
ನೆಕ್ಲೆಸ್ ಮೇಲೆ ಯಾಕೆ ಕಣ್ಣು?
ಕತ್ತಿಗ್ ಚೆನ್ನಾಗ್ ಕಾಣ್ಸುತ್ತೆ ಅಂತ.
ಹೌದಾ?
ಹ್ಮ್.
ನನಗೂ ಅಷ್ಟೇ, ಕಚ್ಚಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ.
ರಸಿಕರ ಕವಿ ಆಗಿದ್ಯಾ?
ಕವಿಗೆ ಇನ್ಸ್ಪಿರೇಷನ್ ನೀನೇ.
ನೋಡು, ಇಷ್ಟ ಆಗಿಲ್ಲ.
ಹ್ಞೂ.
ಎಲ್ಲದಕ್ಕೂ ನನ್ನನ್ನೇ ಹೇಳ್ಕೊತೀಯ.
ಹೌದಾ? ಪಕ್ಕದ ಮನೆಯವಳು ನಡ್ಕೊಳ್ಳೋಣ ಮತ್ತೆ.
ಹೌದು. ಕಾಲಲ್ಲಿರೋ ಕೈಯಲ್ಲಿ ಬರ್ಲಾ ಮತ್ತೆ?
ಪರವಾಗಿಲ್ಲ ಬಿಡು ಬೇಬಿ, ನೀನೇ ಇರ್ಬೇಕಾದ್ರೆ ಪಕ್ಕದ ಮನೆಯವರೆಲ್ಲ ಯಾಕೆ?
ಹ್ಮ್.
ಹ್ಞೂ.
ಪರವಾಗಿಲ್ಲ, ಚೆನ್ನಾಗಿರುತ್ತೆ, ನಾವ್ ನೋಡ್ಬೇಕಿತ್ತು.
ಕಾಲಲ್ಲಿರೋದು ಕೈಗೆ ಬಂದರೆ ಏನಾಗುತ್ತೆ? ಕೈಯಲ್ಲಿರುತ್ತೆ ಅಷ್ಟೇ. ಕಾಲಿಗೆ ಇನ್ನೊಂದು ಹೊಸದು ಕೊಡಿಸ್ತೀನಿ.
ಹ್ಮ್.
ಹ್ಞೂ.
ಅದು ನಿನ್ ಮೇಲ್ ಬರುತ್ತೆ.
ಏನು?
ಕಿತ್ತೋಗೋ ತರ ಓಡು,
ಹ್ಞೂ
ಕಿತ್ತೋಗೋ ತರ ಹೊಡಿಯೋದು.
ಅಷ್ಟೇನಾ?
ಹ್ಮ್.
ನಿಜ ನೀನು ನನ್ನ ಕೈಯ ತೊಡಿತೀಯ?
ಕೈಯಲ್ಲ, ಕಾಲೆತ್ಬಿಟ್ಟು ಹೊಡ್ಸ್ಕೊಂತೀನಿ.
<laughs> ಕಾಲು ನಾನು ಎತ್ತ ಎತ್ಬಿಟ್ಟು ಹೊಡಿತೀನಿ, ನೀನು ಹೊಡ್ಸ್ಕೊ ಸಾಕು.
ಹ್ಮ್, ಕಾಲೆತ್ತಕ್ಕೆ ಬರಲ್ವಲ್ಲ ನಿನಗೆ?
ಏನು ಬೇಡ ಬಿಡು, ಎಕ್ಸ್ಪ್ಲೇನ್ ಎಲ್ಲ ಮಾಡಿದ್ರೆ ಆಮೇಲೆ ಬೇರೆ ಆಗ್ಬಿಡುತ್ತೆ.
ನಂಗೆ ಯಾಕೋ ನಿನ್ ಮೇಲೆ ತುಂಬಾ ಆಸೆ ಆಗ್ತಿದೆ.
ಹ್ಞೂ
ಹ್ಮ್.
ಯಾವಾಗ ಆಸೆನೆಲ್ಲ ಪೂರೈಸೋದು?
ಹ್ಮ್, ಗೊತ್ತಿಲ್ಲ.
ನಾಳೆ?
ಅದು ನಿನಗ್ ಬಿಟ್ಟಿದ್ದು.
ಹ್ಞೂ ಆದಷ್ಟು ಬೇಗ ನಿನಗೇನೇನು ಆಸೆ ಐತೆ ಎಲ್ಲ ತೀರಿಸ್ತೀನಿ.
ಹ್ಮ್. ಏನ್ ಗೊತ್ತಾ,
ಏನು?
ಬೇಕು ಅನ್ಸ್ತಿದೆ.
ತಗೋ.
ಕೊಡ್ತೀಯಾ?
ಹ್ಞೂ
ಏನ್ ಹೇಳು?
ಏನು ಬೇಕು?
ಅದೇ ನಿನ್ನ ಹತ್ರ ಮೊನ್ನೆ ಇತ್ತಲ್ಲ ಪರ್ಸಲ್ಲಿ ಐನೂರು ರೂಪಾಯಿ ಅದು.
<laughs> ಹೋಗಲೇ, ಫುಲ್ ಎಮೋಷನಲ್, ನಾನೇನೋ ಅಂದ್ಕೊಂಡು.
ಯಾಕ್? ಹ್ಮ್, ಅನ್ಕೊಂತೀಯ ಅನ್ಕೊಂತೀಯ ನೀನು ಭಾರಿ ಇದೀಯ. ನೀನ್ ಅನ್ಕೊಂಡೆ ನೀನು?
ಏ ನಾನು ಏನು ಅಂದ್ಕೊಳ್ಳಿಲ್ಲ.
ಹ್ಮ್.
ಅದೇ ಮೊನ್ನೆ ನನ್ನ ಹತ್ರ ಇತ್ತಲ್ಲ
ಹ್ಮ್.
ಕೂಲಿಂಗ್ ಗ್ಲಾಸ್, ಅದೇನೋ ಅಂತ ಅಂದ್ಕೊಂಡು.
ಹ್ಮ್. ಹ್ಮ್ ಹ್ಮ್.
ಹ್ಞೂ
ಆದ್ರೂ ಒಂದ್ಸತಿ ಮುಟ್ಬೇಕಿತ್ತು ನಿಂದು
ಮುಟ್ಬೇಕಾ?
ಪರ್ಸ್ನ.
ಹೌದಾ?
ಹ್ಮ್.
ನನಗೂ ಅಷ್ಟೆ.
ಹ್ಮ್.
ಒಂದ್ಸಲ ಕುಡಿಬೇಕಿತ್ತು ನಿಂದು
ಹಾ.
ಬ್ಯಾಗಲ್ಲಿದೆ ಜ್ಯೂಸ್.
ಅಯ್ಯಪ್ಪ. ಯಾಕೆ?
ನನಗೆ ಕೌಂಟ್ರಾ?
ಹೌದು ಮತ್ತೆ.
ಹ್ಞೂ
ಆದ್ರೂ
ಹಾಂ.
ಮುಟ್ಟದಲ್ಲ ನೋಡಕ್ಕೆ ಚೆನ್ನಾಗ್ ಕಾಣಿಸ್ತಿತ್ತು, ತುಂಬಾ ದೊಡ್ಡದಾಗಿ.
ಹೌದಾ?
ಹಾ, ಏನ್ ಹೇಳು?
ಯಾರಿಗೆ ಗೊತ್ತು?
ನಿನ್ ಸಾಮಾನು.
<laughs> ಅದ್ಯಾವಾಗ ಕಾಣಿಸ್ತು?
ನನಗ್ ನೀನ್ ಹಗ್ ಮಾಡ್ದಲ್ಲ ಅವಾಗ್ಲೇ ಅದು ಫೀಲ್ ಆಯ್ತು.
ಟಚ್ ಆಯಿತು, ಟಚ್ ಆಯಿತು. ಹ್ಞೂ, ಅಂದ್ಕೊಂಡೆ, ಕೈ ಬಂದಾಗೆ ಅಂದ್ಕೊಂಡೆ.
ಹ್ಮ್.
ಕೈ ಅಲ್ಲಿಗೆ ಹೋಗಿ ಮುಟ್ದಾಗೆ ಅಂದ್ಕೊಂಡೆ.
ಹ್ಮ್. ಹ್ಮ್.
ಹ್ಞೂ, ಅಬ್ಸರ್ವೇಷನ್ ಆಗ್ತಿದೆ ಅಂತ.
ಹೌದೌದು.
ಹ್ಞೂ.
ಎಷ್ಟ್ ಚೆನ್ನಾಗಿ
ಹ್ಞೂ.
ಕಂಪ್ರೆಸ್ ಆಗಿ ಏನೋ ಒಂಥರ ಚೆನ್ನಾಗಿತ್ತು.
ಹ್ಞೂ.
ಹ್ಮ್.